ಏ ಮಸಿಬಿನಾಳ ಹೆಣ್ಣ ನಾಯಿ, ನೀ ಎಟ್ಟು ಮಾಡಿದ್ರು ಹೆಣ್ಣ ನಾಯಿ ಇದೀಯ.
ಹಾ ಹಾ ಅವನ್ ಗಂಡ ನಾಯಿ
ಹೆಣ್ಣ ನಾಯಿ ಮಾಡೋದಾಗದ ನಿನ್ನ ಗಂಡ ನಾಯಿಗೆ ನೇಗಿಲ್ಲ ಲೇ ಕಂಬೋಗಿ ನಾಯಿ,
ಹೆಂಗ
ನಿನಗ ನೇಗಿಲ್ಲ, ಅದು ಇವ್ ಗಂಡ ನಾಯಿ ದೊಡ್ಡದ ಅಂತ ಹೇಳ್ತಾನ.
ಹಾ
ಬ್ಯಾಟಿ ಆಡ್ಬೇಕಂತ ಹೇಳಿ ಆಡ ಒಂದು ಹೆಣ್ಣು ನಾಯಿ ಒಂದು ಗಂಡ ನಾಯಿ ಸಾಕಿದ್ರು.
ಎರಡು ಹಾ
ಎರಡು ನಾಯಿ ಸಾಕಿದ್ರು. ಅಡಿವ್ಯಾಗ ಹೋದ್ ತಗೊಂಡು ಹೋದ್ರ ಎರಡು ಎರಡು ಅಡಿವ್ಯಾಗ ತಗೊಂಡು ಹೋಗಿ ಮಲ ಎಬಿಸಿ ಬಿಟ್ರು ಅಡಿವ್ಯಾಗ.
ಮಲ ಏತಿತ್ತ
ಮಲ ಹ್ಞೂ ಮಲ ಎದ್ದುತ್ತರಿ,
ಮಲ ಎಬ್ಸಾನ ಮತ್ತ.
ಮಲ ಎಬಿಸಿ ಬಿಟ್ರು. ಮಲ ಎಬಿಸಿರು ಎರಡು ನಾಯಿ ಕೊಳ್ಳಾಗಿನ ಬೆಲ್ಟ್ ಉಚ್ಚಿ ಬಿಟ್ರು.
ಎರಡು ನಾಯಿ ಬಿಟ್ರ ಬಿಟ್ರ
ಮಲ ಯಾನ ಎರಡು ನಾಯಿ ಕೊಳ್ಳಾಗಿನ ಬೆಲ್ಟ್ ಉಚ್ಚಿ ಬಿಟ್ರು. ಬರ ಹೋಗಿ ಬ್ಯಾಟಿ ಮಾಡಿತ್ ಯಾವುದು? ಹೆಣ್ಣು ನಾಯಿ.
ಏ ಅದ ಮಲ ಬಡಿದ.
ಹೆಣ್ಣು ನಾಯಿನ ಬ್ಯಾಟಿ ಮಾಡಿತು.
ಹಾ
ಇದು ಗಂಡ ನಾಯಿ ಮಾಡ್ಲಿಲ್ರಿಯಪ್ಪ. ಇದು ಯಾಕೆ ಮಾಡ್ಲಿಲ್ರಿ?
ಯಾಕ
ಹೆಚ್ಚು ಓಡ್ತಿತ್ತು ಕರೆ, ಇದಕ್ಕೆ ಜೋಡ್ನ ವಾಜಿ
ಜೋಡಣ ವಾಸಿ ಆಗ್ಯಾವು.
ಬಾರದಾನ ವಾಜಿ ಆಗ್ಯದ ರೀ. ಓಡದಾಗದ ಇದಕ್ಕೆ ನೀಗಲಿಲ್ರಿ.
ಆ ಹಂಗ್ಯಾಂಗ ಅದಿತ್ತ ಅದಾಗದ.
ಸುಮ್ಮೊಂದು ವಾಟದ ವಾರಿ ನೋಡ್ತು, ಮೂರು ಜೋತ್ ಬಿಟ್ಟುಕೊಂಡು ವಾಟದ ವಾರಿಯಾಗ ಸುಮ್ ಕೊಯ್ತು.
ಹೌದ.
ಮೂರು ಅಂದ್ರೆ ತಿಳಿದಿರ್ಬೇಕ್ರಲ್ಲ.
ಏ ಆಟ ಬ ಶಾಣೆ ಅದ ಅದಕ್ಕೆ.
ನಡೀಲಿ. ಓದೆ ನೋಡ ದೇವಿ ಚರಿತ್ರೆ ಹದಿನೆಂಟನೆಯ ಅಧ್ಯಾಯದ. ಏ ಶುಂಭ ನಿಶುಂಭರನ್ನು ದೈತ್ಯರಾಗ್ಯಾರ ಉತ್ಪನ್ನ. ತಮ್ಮ ಮದನದಿಂದ ಕಾಡುತ್ತಿದ್ರು ಎಷ್ಟೋ ದೇವರನ. ಲೋಕ ಕಂಟಕರಾಗಿ ಬತ್ತ ಅಳಿತಿರ ಬಾಳ ಮಂದಿ, ಕೇಳಿ ಬಾಳ ಮಂದಿನ. ಏ ಪಾರ್ವತಿ ತಾಕೋತ ದುರ್ಗಿ ಅವತಾರ ತೊಟ್ಟಾಳಾಗ. ಏ ಶುಂಭ ನಿಶುಂಭ ಸಂಹಾರ ಮಾಡ್ಯಾಳ ಶಿವಾಚೆ. ಮುಂದ ಅವತಾರ ತೊಟ್ಟ ನಷ್ಟ ಮಾಡ್ಯಾಳ ದೊಡ್ಡ ದೈತರನ. ದೇವಿಗಿನಿಂದ ಆಡಿದವ್ರ ಮನೆ ದೀಪ ಕಂಡ ನಾಗತಾತೆ. ಏ ದೇಗಲಾಗೋದ ಅವನ ಮನೆ ದೇವಿನ ಸಮಾನ. ಹುಟ್ಟಿದ ಹುಳ ಮೊದಲ ಹುರದ ಬಿಡ್ತಾಳ ಅವ್ರ ಮನಿತಾನ. ಕಾಸ ಯಮಲೋಕಕ್ಕ ನುಗ್ಗಿಸಿ ಬಿಡ್ತಾಳ ಪಾಪ ತುಂಬ ಇವರ ಪಾಪ ಆಗಾನ. ಏ ಧನ ಲಕ್ಷ್ಮಿ ಅಂದ್ರ ಹೆಣ್ಣ, ಭಾಗ್ಯದ ಲಕ್ಷ್ಮಿ ಅಂದ್ರ ಏ ಚಲೋ ಕೆಟ್ಟ ಎರಡು ಬರೆಯುವುದ ಶಟ್ವಿ ಸದ್ಯ. ಈಗ ತಪ್ಪಲಾರ್ದ ನೆನೆಯಬೇಕು ಭಾಗ್ಯದ ಲಕ್ಷ್ಮೀನ.
ಈಗ ತಪ್ಪಲಾರ್ದ ನೆನೆಯಬೇಕು ಭಾಗ್ಯದ ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೊಳ್ಳದೇ ಏನೇ ಹುಟ್ಟಿ ಬರಿ ಬರಿ. ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ಅಟ್ಟ ನಡ್ಕೋಬೇಕಾಗಿತ್ತು.
ಹೌದು.
ಅಪೋಸಿಟ್ ಮೇಳದವ್ರು ಹೇಳತ್ತಾರು, ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ಅಟ್ಟ ನಡ್ಕೋಬೇಕಾಗಿತ್ತು, ಹೆಣ್ಣ ದೇವರಿಗೆ ನಡ್ಕೊಳ್ಳೋದು ನಿಮ್ಮ ಅಪ್ಪಗೆ ಏನೋ ಕೊಳೆಂಬಿದ್ದಿತ್ತು.
ಹಾ ಹಾ ಹೆಣ್ಣು ದೇವ್ರಿಗೆ. ಹಾ ಹಾ
ಗಂಡ ಕೂಸು ಹುಟ್ಟಿರ್ತೈತಿ ಮನ್ಯಾಗ, ಬರೀ ಅಪ್ಪ ಅಟ್ಟ ಬಂದ ಒಳಗೆ ಹಣಿ ಬರ್ಬಾರ್ದು ಹೋಗ್ಬೇಕಾಗಿತ್ತು.
ಹೌದು.
ಮ ಗಂಡ ಕೂಸು ಹುಟ್ಟಂದ್ರೆ ನಮ್ಮ ಶೆಟ್ಟಿವಿಗೆ ಒಡಿ ಉಡಿಯಾಕಿ ತುಂಬಿ ಬಾರವ ತಾಯಿ ಶೆಟ್ವಿ ನನ್ನ ಮಗನ ಹಣಿವಾರ ಚಂದಂಗೆ ಬರೋದು ಹೋಗತ್ ಹೇಳಿ ಆಕಿಗೆ ಡೋಗಿ ಸಲಾಮ್ ಹೊಡಿದೇನು ಕೊಳೆಂಬಿದ್ದಿತ್ತು ನಿಮ್ಮ ಅಪ್ಪಗೆ.
ಹಾ
ಏ ಕಂಬಗಿ ಸುರಪ್ಪ, ಸ್ವತಃ ನಿನ್ನ ಬ್ರಹ್ಮದೇವ ಇಟ್ಟು ಎಲ್ಲಾ ಕಡೆ ಹೋಗ್ತಾನೆ, ಎಲ್ಲಾ ಕಡೆ ಬರ್ತಾನ ಅಂತ ಹೇಳ್ತಿ.
ಹಾ ಹಾ
ನಿನ್ನ ಬ್ರಹ್ಮದೇವಾಗ ನನ್ನ ಶೆಟ್ಟಿವಿಗೆ ಅಟ್ಟ ಮನ್ಯಾಗ ಹೋಗ್ಲಕ್ಕ ಅಲಾವದ, ನೀ ಹೊರಗ ಕುಂಡ್ರದೈತಿ ಎಟ್ಟು ಮಾಡಿದ್ರು.
ಹೌದು.
ಮತ್ತ ಗಂಡ ಸತ್ತ ಬಳಕ ನನಗೆ ಕೆಟ್ಟ ಹೆಸರು ಬರ್ತೈತಿತ್ರಿ.
ಹೌದು.
ಕೊಳ್ಳಾಗಿನ ತಾಳಿ ತೆಗಿತಾರತ್ತವ, ಗಂಡ ಸತ್ತಂದ್ರ ತಾಳಿ ತೆಗಿತಾರತ್ರಿ.
ಹಾ
ಹುಚ್ಚ ಪ್ಯಾಲಿನಿ ಇರಾಗೋಮಿ ತಾಳಿ ತೆಗಿತಾರತ್ತುನ.
ಹೆಂಗ?
ಗಂಡ ಸತ್ತ ಬಳಕ ಅಟ್ಟ ತೆಗಿತಾರ ತಿಳಿದಿ ಏನ? ಇರ್ತಾಪಕಿನೊಮ್ಮೆ ತೆಗಿತಾರ. ಯಾವಾಗ ತೆಗಿತಾರ್ರಿ?
ಅವಾಗೂ ಸತ್ತಿರ್ತಾನ ನೀವು?
ಅವಾಗ ಗೂಂಟಿ ಕೂತಿರ್ತಾನ್ರಿ.
ಹಾ
ಯಾವಾಗ ತೆಗಿತಾರಪ್ಪ ಅಂದ್ರ ಹೆಣ್ಣ ಮಗಳ ತುಂಬಿ ಗರ್ಭವತಿಯಾಗಿ ಮಗುವಿಗೆ ಜನ್ಮ ಕೊಡುವಂತ ಟೈಮದೊಳಗೆ
ಹಾ ಹಾ ಹಾ
ಎಟ್ಟ ಇವನ ತಾಳಿ ಕಾಲುಂಗ್ರ ಕೈಯನ ಬಳಿ ಹಣಿಮೇಗಿನ ಕುಂಕುಮ ಮೊದಲು ಮಾಡಿ ಎಲ್ಲಾ ತೆಗೆದು ಇಡ್ತಾರ.
ಹೌದು. ಹಾ
ನೀನು ಏನು ಕಟ್ಟಿದಿ ಎಲ್ಲಾ ತೆಗೆದು ಹೆಂಗ ತಾಯಿ ಗರ್ಭದೊಳಗಿಂದ ಬಂದಾಗ ಮೈ ಮ್ಯಾಗ ಒಂದು ಬಟ್ಟೆ ಅರಿವಿರದ ಹೆಂಗ ಬಂದಾಳಲ್ಲ, ಯಾವಾಗ ಆ ಸ್ವರೂಪದಾಗ ಉಳಿತಾಳ ನೋಡು, ಅವಾಗ ಮಗುವಿಗೆ ಜನ್ಮ ಆಗ್ತದ.
ಹಾ ಹೌದು.
ಮತ್ತ ಅವಾಗೇನ ಗಂಡ ಸತ್ತಿರ್ತಾನನ್ರಿ? ಯಾವಾಗ ಕೊಳ್ಳಾಗಿನ ತಾಳಿ ತೆಗೆದಿರ್ತಾರಲ್ಲ. ಇದನ್ನೇನ್ ಮಾಡ್ತಿ? ನಮ್ಮ ಮನ್ಯಾಗ ಮುದುಕಿ ಒಂದು ಬಾಳ ಕೈ ಐತಿ. ಅದು ಮನೆ ಒಂದ್ ದಗದ ಹೇಳ್ತು ನನಗೇನ, ಬರೇ ಜಗದಾಗ ವಿದ್ಯಾ ವಿದ್ಯಾ ಅಂತೇಳಿ ಹೆಸರ ಗಳಿಸ್ಲಾಕತ್ತೀವಿ, ನನಗೊಂದು ಮೂರು ತೊಲಿ ಗಂಟನ ಬೇಕಾಗೈತಿ ಅಂದಳಕಿ.
ಹಾ ಹಾ ಹಾ
ಅದಕ್ಕೇನು ಸಂಬಂಧ ಮಾಡೋಣ ಅಂತ ಹೇಳಿ ಒಂದು ಮೂರು ತೊಲಿ ಗಂಟನ ಮಾಡಿ ಕೊಳ್ಳಾಗ ಹಾಕೀನಿ.
ಹಾ
ಮುಂಜಾನೆ ಜಳಕ ಮಾಡಾಗೊಮ್ಮೆ ತೆಗಿತಾಳು ಗೂಟಕ್ಕೆ ಹಾಕುತ್ತಾಳು, ತೆಗಿತಾಳು ಗೂಟಕ್ಕೆ ಹಾಕ್ತಾಳು. ಇವಾಗೇನ ಗಂಡ ಗೂಟದಾಗಿರ್ತಾನೇನ್ರಿ? ಇಲ್ಲಲ್ಲ.
ನೀವು ಊಟದ ಗಾಂಡ್ರಿ ನೀವು.
ಹಂಗ ಅದಕ್ಕ ಹಂಗೇನಿರಂಗಿಲ್ಲ.
ಹಾ
ನನಗ ಎಷ್ಟು ತಿಳಿದಿತ್ತಲ್ಲ ಯಪ್ಪ, ನಾ ಅಷ್ಟ ಹೇಳ್ಕೊತ ಬಂದನಿ.
ಹಾ
ಅವ್ರಿಗೆ ಒಂದು ಸಂದ ಕೊಡುನ್ರಿ, ಎಷ್ಟು ಕುದ್ದತಿ ನೋಡ್ಬೇಕಲ್ಲ ಅನ್ನ.
ಕೊಡ ಕೊಡುವಾರ ರೊಕ್ಕ ತಗೋರಿ.
ತುರತಾತಣಿ ತಾಲೂಕದಾಗ ಪ್ರಖ್ಯಾತ ಬಾಳಿಗೆ ಏ ಓದಿಕೊಂಡ ಸಾಧನ ಮಾಡ್ಯಾರ ದೇವಿ ಪುರಾಣ.
ಲಕ್ಷ್ಮಣ ತೋಡ ಕೊಟ್ಟ ಕೋಡ ಮುರದ ಕರದ ವೈರೇನ. ಅಪ್ಪನ ಪ್ರಾಸ ಜೋಡಿಸಿ ಪದ ಮಾಡಿದ ಬರದ ಪ್ರಕಾರ ಹಿಂಗ ಬರದ ಪ್ರಕರಣ. ಏ ಗಜಾಸುರ ದೈತ್ಯನ ಮರಣ ಮಾದೇವ್ಯಾಕ ತಗೊಂಡ ಪ್ರಾಣ. ಏ ಪರರ ಹತ್ಯೆ ಮಾಡೋದಾತ ಪಾಪ ಅಲ್ಲಿ ನಿನ್ನ ಲೋಕನಾಥ ಮಾಡೋ ಕೃತ ರೀತಿ ಅವನ ಜಾತಿ ಹೌದೇನಾ? ನಾ ಕೇಳಿದಿಲ್ಲ, ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ. ಬಪ್ಪರೆ ಬಾದೋರ ಹರಿದ ಸಾ ಬಪ್ಪರೆ ಬಾದೋರ ಹರೆ. ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ. ಬಪ್ಪರೆ ಬಾದೂರ ಹರಿದ ಸ ಆ ಆ ಬಪ್ಪರೆ ಬಾದೂರ ಹರಿದ.
ಬಾಪಾರೆ ಬಹಾದೂರ ಬಾಪಾರೆ ಬಹಾದೂರ.
ರೇಣುಕನ ಮೊದಲಿನ ನಾಮಕರಣೇನು? ಏಳು ಮಕ್ಕಳು ಹುಟ್ಟ್ಯಾವ ಇದು ಗುರತೇನು? ರೇಣುಕನ ಮೊದಲಿನ ನಾಮಕರಣೇನು? ಏಳು ಮಕ್ಕಳು ಹುಟ್ಟ್ಯಾವ ಇದು ಗುರ. ಏ ತಿಳಿದಾರ ಹೇಳು ತಿಳಿಲಿಕ್ಕ ಇಲ್ಲ, ತಿಳಿದಾರ ಹೇಳು ತಿಳಿಲಿಕ್ಕ, ಸುಳ್ಳ ಸದೇನೆ ಮಾಡುವುದಲ್ಲ. ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಒಟ್ಟ ಮಳಿ ಬೀಡಲಿಲ್ಲ. ಮರ್ದ ಕೇಳ ಮಳಿ ಮಾತ್ರ ಬಿಡಲಿ.
ಸೊಂಡೈತಿ ಆನೀದು ಕಣ್ಣೈತಿ ಗೋಗೆ ಕಿವಿ ಐತಿ ಸೊಂಡೈತಿ ಆನೇದು ಕಣ್ಣೈತಿ ಗೋಗೆ ಕಿವಿ ಐತಿ ಕಾತೇದು ಗುಣವಂತೆ. ಈ ಶರೀರ ಮನುಷ್ಯಂದು ತಮ್ಮ ಕಾಲ ಕಾಣೆಂದು, ಶರೀರ ಮನುಷ್ಯಂದು ತಮ್ಮ. ಬಾದ್ಮೆ ಬಾದ್ಮೆ ಏ ಯಾವ ಪ್ರಾಣಿ ಭೂಮಿಯ ಅವಂಗೊಂದು ಭ್ರಮೆ ಆಗ್ಯದ ರೀ.
ಹಂಗ
ಒಟ್ಟು ಮೊಳಕಾಲ ಗಣಸರಟ್ಟ ಊರ್ತಾರ ನಂಗ ಅವಂಗೊಂದು ಭ್ರಮೆ ಆಗ್ಯದ. ಇರ್ಲಿ, ಮಳಿನೂ ಖರೆ ಆತತಿ ಅದು. ಹೌದು, ಹುಟ್ಟ ಹುಟ್ಟಬೇಕು ಮಗಳು ಇಂತಕಿ ಭೂಮಿ ತಲೆ ಮ್ಯಾಗ ಆತತಿ ಅದು.
ಹಾ
ಇದು ಮಾಡಾಗಿದ್ರ ಮಾರಿಗೆ ಒಂದು ಹನೀರಿ ಬಂದಿತ್ತ ನೋಡು ಮಳಿ. ಹಂಗ ದಯವಿಟ್ಟು ದನಿಗೆ ಮಾಡಕ್ ಹೋಗ್ಬೇಡ್ರಿ.
ಹಾ
ಪಕ್ಕಾ ಹಾಡಿನ ರಸ ರಸ ಈಗ ತಗೊಂಡದ ನೋಡ್ರಿ ರಸ.
ಹಾ
ಅದೇ ರೀತಿಯಾಗಿ ಮಲ್ಲಿಕಾರ್ಜುನನ ಸಿ ಪಿ I ಸಾಹೇಬ್ರು ಸಾಕಿ ನನ್ನ ಬೆನಕನಳ್ಳಿ ಗ್ರಾಮ ಊರಿ ಡಪ್ಪು ಬಾರಿಸಿದವ.
ಹಾ ಹೌದು.
ಹಾ, ಈಕಿಗೆ ಆಗೋದಿಲ್ಲ ಈ ದಗದಾತಿ ಈ ಲೆಕ್ಕಲೆ ತಿಳಿದ ನಾನು ಇರಸಿದ ಮ್ಯಾಗ ಮೊಳಕಾಲು ಊರಿದಿ.
ಮುಗುರಿದ.
ನಾ ಮಾಡಿದ ದಗದ ನೀ ಮಾಡಬಾರ್ದ.
ಹೆಂಗ?
ಹೆಂಗ? ಈಗ ನೀ ಮೊಳಕಾಲು ಊರಿಯದಿ, ಹಾ, ನಾನು ಮೊಳಕಾಲು ಊರೇ ಡಪ್ಪು ಬಾರಿ ತೋರಿಸ್ತೀನಿ ನಿನಗ.
ಹಾ ಹಾ
ಇನ್ನು ಮುಂದಿನ ಸಂದಿಗೆ ಬಂದ ತೆಳಗ ತಲಿ ಮಾಡಿ ಗಜಾನಿ ನೀ ಹಾಡಿಕೆ ಮಾಡೋದಂತ.
ಹಾ ಹೌದಾ?
ಹೆಂಗ್ರಿ ನಡಿಲಿ. ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಾದೋರ ಹರಿದ ಸಾ ಬಪ್ಪರೆ ಬಾದೋರ
ಹರಿದಾಸ ನಾ ಕೇಳಿದಲ ಲೇಲ ಲೇಲ ಅಪ್ಪರೆ ಬಾದರ ಹರಿದಾಸ ಅಪ್ಪರೆ ಬಾದರ ಹರಿದಾಸ.
ಸ್ವಾಂಡತಿಯ ನೀರು ಕಣ್ಣತೆ ಹೋಗೇದು ಕಿವಿಯತೆ ಕಾತೇದು ಗುಣವಂಟೇದು. ಸ್ವಾಂಡತಿಯ ನೀರು ಕಣ್ಣತೆ ಹೋಗೇದು ಕಿವಿಯತೆ ಕಾತೇದು ಗುಣವಂಟೇದು. ಏ ಶರೀರ ಮನುಷ್ಯಂದು ತಮ್ಮ ಕಾಲ ಕ್ವಾಣೆಂದು ಹೋಮ, ಶರೀರ ಮನುಷ್ಯಂದು ತಮ್ಮ ಕಾಲ ಕ್ವಾಣೆಂದು ಯಾವ ಪ್ರಾಣಿ ಭೂಮಿಯ ಮ್ಯಾಲ.
ಲೇಲ ಅಪ್ಪರೆ ಬಾದರ ಹರಿದಾಸ ಬಪ್ಪರೆ ಬಾದೂರ ಹರಿದಾಸ.
ಏ ಹಲಕಟ್ಟ ಹರದೇಶಿ, ತಲಿ ಕೆಟ್ಟ ಪರದೇಶಿ, ನಿನಗ್ಯಾವ ಕಲಿಶಾನೋ ಹೇ ಸಿ ಆ, ಆ, ನಿನಗ್ಯಾವ ಕಲಿಶಾನೋ ಹೇ ಏ.
ಅಲಕಟ್ಟ ಹರದೇಶ, ಹರಕಟ್ಟ ಪರದೇಶ, ನಿನಗ್ಯಾವ ಕಲೇಶ ಏಷ, ನಿನಗ್ಯಾವ ಕಲೇಶ ಏಷ.
ಸೀತಾಗಾಗಿ ಸೇತು ಕಟ್ಟಿ ರಾವಣಗಾದಾರ ಭೇಟಿ ಕಟ್ಟಿದ ಗಂಡ ಯಾವ ಮನಮೋ. ಸೀತಾಗಾಗಿ ಸೇತುವ ಕಟ್ಟಿ ರಾವಣಗಾದರ ಭೇಟಿ ಕಟ್ಟಿದ ಗಂಡ ಯಾವ ಮನಮೋ. ಏ ಏಸ ದಿವಸಿನಲ್ಲಿ ಸೇತುವೆ ಉದ್ದ ಅಗಲ ಎಷ್ಟ ಹರದಾರೆ.
ಮುಗಿತು.
ಏಸ ದಿವಸಿನಲ್ಲಿ ಸೇತುವೆ ಮುಗಿತು ಉದ್ದ ಅಗಲ ಎಷ್ಟ ಹರದಾರೆ. ಗ್ರಂಥದೋಳು ಬರದಿಟ್ಟಾರ ಕೊಲ್ಲ.
ಕೇಳಿದಲ ಹೇಳಲೇಲ ಬಪ್ಪರೆ ಬಾರ ಹರಿದಾಸ, ಬಪ್ಪರೆ ಬಾರ ಹರಿದಾಸ.
ನಾ ಕೇಳಿದೆಲ್ಲ ಹುಡುಗಿ ಕೇಳಿದೆಲ್ಲ ಹುಡುಗ ಹೇಳಲಿಲ್ಲ. ಪಪ್ಪರೆ ಬಹಾದೂರ ಹರಿದ ಸಾ, ಬಪ್ಪರೆ ಬಹಾದೂರ ಹರಿದ.
ಲೇಲ ಕೇಳಿದಲ ಹೇಳಲೇಲ ಬಪ್ಪರೆ ಬಹಾದೂರ್ ಹರಿದಾಸ, ಬಪ್ಪರೆ ಬಹಾದೂರ್ ಹರಿದಾಸ.
ಮಂಗಳೂರು ನನ್ನ ವತನ, ಮೋಹನದಾಸ ಕವಿ ರತನ, ಮಂದಮತಿ ವೇದ್ಯಾಶ್ರೀ ಮಾಡ್ಯಾವ ಜತನ. ಮಂಗಳೂರು ನನ್ನ ವತನ, ಮೋಹನದಾಸ ಕವಿ ರತನ, ಮಂದಮತಿ ವೇದ್ಯಾಶ್ರೀ ಮಾಡ್ಯಾವ.
ಜತನ.
ಏ ಹುಟ್ಟಿ ಬಂದ ಕರೆವ ಮೇರೆ ನಿಷ್ಠಾವಂತನ ಮಗನಾಗೆ. ಹುಟ್ಟಿ ಬಂದ ಕರೆವ ಮೇರೆ ನಿಷ್ಠಾವಂತನ ಮಗನಾಗೆ ಬಂದ ಕಷ್ಟ ಎಲ್ಲ ಬಲ್ಲ.
ಕೇಳಿದಲ ಹೇಳಲೇಲ ಬಪ್ಪರೆ ಬಾರ ಹರಿದಾಸ, ಬಪ್ಪರೆ ಬಾರ ಹರಿದಾಸ.
ಏ ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ. ಬಪ್ಪರೆ ಬಹಾದೂರ ಹರಿದ, ಬಪ್ಪರೆ ಬಹಾದೂರ
ಹರಿದಾಸ.
ನೀ ಹೇಳಲಿಲ್ಲ. ಬಪ್ಪರೆ ಬಹಾದೂರ ಹರಿದ, ಬಪ್ಪರೆ ಬಹಾದೂರ.
ಹರಿದಾಸ.